Hello, hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಅಂದರೆ ಒಂದು 2 ಡೇಸ್ 3 ಡೇಸ್ ಆಗಿದೆ ಲಾಂಗ್ ವಿಡಿಯೋ ಮಾಡಿ. ಇವತ್ತು ನಾನು ಸ್ಕೂಲ್ ಮುಗಿಸ್ಕೊಬಂದು ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ. ನಾಳೆ ಶಿವರಾತ್ರಿ ಇದೆ. ಇವತ್ತು ಮಾರಿ ಹಬ್ಬ ಇತ್ತು, ಆದರೆ ನಮ್ಮೂರಲ್ಲಿ ಒಬ್ರು ತೀರೋಗಿ ಇವತ್ತು 11 ದಿನದ ಕಾರ್ಯ ಇತ್ತು ಅಂದ್ಬಿಟ್ಟು ಅವರು ಊರವರೆಲ್ಲ ಮಾತಾಡಿಕೊಂಡು ನಾಳೆ ಬೆಳಗ್ಗೆ ಮಾಡೋಣ ಅಂತ ಡಿಸೈಡ್ ಮಾಡಿದರು. ನಿನ್ನೆ ಬಂದು ಎಲ್ಲ ಹೇಳಿದರು, ಊರಲ್ಲೆಲ್ಲ ಸಾರಿಸಿದ್ರು. ಸರಿ ಅಂದ್ಬಿಟ್ಟು ಇವತ್ತು ಎಲ್ಲ ನಾಳೆ ಮಾಡೋಣ ಅಂದ್ಬಿಟ್ಟು ಇವತ್ತು ಸ್ಕೂಲಿಂದ ಎಲ್ಲ ಬಂದಿದ್ದೀನಿ. ಈಗ ನಾನು ಕೆಲಸ ಮಾಡೋಣ ಅಂದ್ಬಿಟ್ಟು ಈಗ ಮನೆ ಬೆಳಗ್ಗೆ ಏನು ತಿಂಡಿ ಅಡುಗೆ ಅಷ್ಟೇ ಮಾಡಿದ್ದೆ, ಮನೆ ಕ್ಲೀನ್ ಮಾಡಿರಲಿಲ್ಲ. ಈಗ ಸ್ವಲ್ಪ ಹಾಗೇನೆ ಡೀಪಾಗೇನು ಕ್ಲೀನ್ ಮಾಡೋಕ್ಕೋಗಲ್ಲ, ಸ್ವಲ್ಪ ಹಾಗೆ ಲೈಟಾಗೆಲ್ಲ ಸ್ವಲ್ಪ ಧೂಳು ಹೊಡ್ಕೊಂಡು ಮನೆಯೆಲ್ಲ ಒರೆಸ್ಕೊಬಿಡ್ತೀನಿ, ಕಸ ಎಲ್ಲ ಗುಡಿಸಿ. ಮತ್ತು ನಾಳೆ ಮಾರಿ ಹಬ್ಬ ಇರೋದ್ರಿಂದ ತಂಬಿಟ್ಟಿಗೆ ರೆಡಿ ಮಾಡ್ಕೋಬೇಕು. ನೈಟು ಕೂತ್ಕೊಂಡು ಟೈಮ್ ಇರುತ್ತೆ, ತಂಬಿಟ್ಟಿಗೆ ಅಕ್ಕಿನ ಹುರಿದು ಎಲ್ಲ ರೆಡಿ ಮಾಡ್ತೀನಿ. ಅದನ್ನೆಲ್ಲ ವೀಡಿಯೋ ಹಾಕ್ತೀನಿ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೀವೆಷ್ಟು ವೀಡಿಯೋನ ನನಗೆ ಸಪೋರ್ಟ್ ಮಾಡ್ತೀರಾ ಅಷ್ಟು ನನ್ನ ಲೈಫು ಸ್ಕೂಲಿಂದ ಬಂದ ತಕ್ಷಣ ಹೆಂಗೆ ಬಿಸಾಕ್ಬಿಟ್ಟಿದ್ದಾರೆ ನೋಡಿ ನನ್ನ ಮಕ್ಕಳು ಬ್ಯಾಗ್ಗಳನ್ನ. ಈ ಲಂಚ್ ಬ್ಯಾಗು, ಸ್ಕೂಲ್ ಬ್ಯಾಗು ನೋಡಿ, ಮನೆಯೆಲ್ಲ ಎಷ್ಟು ಧೂಳಾಗಿದೆ. ಈಗ ಬೆಳಗ್ಗೆ ಕಸ ಗುಡ್ಸೋಕ್ಕೆ ಟೈಮು ಇರಲಿಲ್ಲ, ಹೆಂಗಿದ್ರು ಸಂಜೆ ಬಂದು ಕ್ಲೀನ್ ಮಾಡಬೇಕಿತ್ತು ಅಂದ್ಬಿಟ್ಟು ಹಾಗೇನೆ ಹೊರಟೋಗಿದ್ದೆ. ಬರೀ ತಿಂಡಿ ಅಡುಗೆ ಮಾಡಿಟ್ಬಿಟ್ಟು ಅಡುಗೆ ಮನೆ ಒಂದು ಕ್ಲೀನ್ ಮಾಡಿ ಈಗೆಲ್ಲ ಫುಲ್ ಸ್ವಲ್ಪ ಧೂಳೆಲ್ಲ ತಗೊಂಡು ನಮ್ಮ ಮನೆಯವ್ರು ಟೊಮೊಟೊ ಒಣಗಾಕಿದ್ದಾರೆ. ಆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಟೊಮೊಟೊ, ಫುಲ್ ಹಣ್ಣಾಗ್ಬಿಟ್ಟಿದೆ ಅಂತ ತೆಗ್ದಿರ್ಬೇಕು, ನೀರಾಗಿತ್ತು ಅನಿಸುತ್ತೆ. ಫುಲ್ ಹಿಂದೆನೂ ಬೆಳಗ್ಗೆ ಕಸ ಗುಡಿಸಿರ್ಲಿಲ್ಲ, ಬರೀ ಹೊಸ್ಲು ಮಾತ್ರ ಗುಡಿಸಿ ನೀರು ಹಾಕ್ಬಿಟ್ಟು ಹೋಗಿದ್ದೆ. ಗಾಳಿಗೂ ಅದಕ್ಕೂ ಎಷ್ಟು ಗುಡ್ಸಿದ್ರು ಬೆಳಗ್ಗೆ ಅಷ್ಟು ನೀಟಾಗಿ ಕ್ಲೀನ್ ಮಾಡೋದ್ರು ಪುನಃ ಅದೇ ಥರ ಗಾಳಿಗೆ ಎಲೆ ಎಲ್ಲ ಒಣಗ್ಬಿಡ್ತಾ ಇದೆಯಲ್ಲ, ಎಲೆ ಎಲ್ಲ ಉದುರುತ್ತೆ ಒಣಗಿ ಒಣಗಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದೆ, ಏನಾಗಿದೆಯೋ ಗೊತ್ತಿಲ್ಲ, ಬೆಳಗ್ಗೆ ಹಾಕೋಗಿದ್ದು, ನೋಡಬೇಕು ಆಗಿದೆಯಾ ಅಂತ. ಇವತ್ತು ಮೋಸ್ಟ್ಲಿ 11 ಗಂಟೆ ಆಗುತ್ತೆ ನನ್ನ ಕೆಲಸ ಮುಗಿಯೋದು. ಈಗ ಮಾಡ್ಕೊಬಿಟ್ರೆ ನಾಳೆ ಸ್ವಲ್ಪ ಈಸಿ ಆಗುತ್ತೆ ನನಗೆ ಕೆಲಸ ಮಾಡೋಕ್ಕೆ. ತೊಳೆಯೋ ಪಾತ್ರೆ ಎಲ್ಲನೂ ಈ ಟಬ್ಬಿಗೆ ತುಂಬ್ಕೊಬಿಡ್ತೀನಿ.
ನೋಡಿ ಇಲ್ಲಿ ಎಷ್ಟು ತುಂಟ ಅಂದ್ರೆ ಇವನು, ಕೈ ಕಾಲು ಏನು ಸುಮ್ಮನಿರೋದಿಲ್ಲ. ನೋಡಿ ಇಲ್ಲಿ ಏನಾರು ತಿನ್ನಕ್ ಕೊಡ್ತಾ ಇರ್ಬೇಕು, ಅನ್ನ ಸಾರು ಮಾತ್ರ ಹೋಗಲ್ಲ ಇವನಿಗೆ. ಈ ಅಂಗಡಿ ಐಟಮು ಬೇಕ್ರಿ ಐಟಮ್ ಆದ್ರೆ ಹೋಗುತ್ತೆ ಅಲ್ವೇನಾ? ಹಾ, ಹಾಲು ಕೊಡ್ತೀನಿ ತಡಿ ಒಂದ್ ನಿಮಿಷ. ಅಣ್ಣ ನಾನು ಕಾಫಿ ಮಾಡ್ಕೊಂಡ್ ಕುಡಿದ್ಬಿಟ್ಟು, ನಾನು ಬಿಸಿ ಮಾಡಲ್ಲ, ಹಂಗೆ ಹಾಕೊಡ್ಲಾ? ತಗೋ, ಬೆಳಗ್ಗೆ ಕಾಯಿಸಿದ್ದೀನಿ. ಇನ್ನೇನು ಕೊಡು ಅನ್ಬೇಡ, ನನಗೆ ಕೆಲಸ ಇದಾವೆ. ಫುಲ್ ಹಾಲ್ನ ಖಾಲಿ ಮಾಡೋಗ್ಬೇಕು ಕುಡ್ದು. ಚಲ್ಬಿಟ್ರೆ ಮಾತ್ರ ಚೆನ್ನಾಗಿ ಬೀಳುತ್ತೆ ಇವತ್ತು ನಿನ್ಗೆ. ನನ್ನ ಮಗನು ದೊಡ್ಡವನು ಏಮು ಸ್ವಲ್ಪ ಕಾಫಿ ಬೇಕು ಅಂದ, ನಾನೇ ಮಾಡ್ಕೋತೀನಿ ಅಂತ ಪಾಪ. ಈಗ ಅವನಿಗೂ ನನಗೂ ಸೇರಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನಮ್ಮ ಕೆಲಸಕ್ಕೆ ಜಾಯಿನ್ ಆಯ್ತೀವಿ. ಮಾಮೂಲಿ ಕಾಫಿ ಪೌಡ್ರ್ ಯಾವುದು ಅಂದರೆ ಗಾಯತ್ರಿ ಕಾಫಿ ಪೌಡ್ರು. ಇಲ್ಲಿ ಸಿಗೋ ಲೋಕಲ್ ಕಾಫಿ ಪೌಡ್ರು. ಮುಂಚೆ ಅಮ್ಮನ ಮನೆ ಇದ್ದಾಗ ಸುಜಾತ ಕಾಫಿ ಅಂದರೆ ಸಖತ್ ಇಷ್ಟ ನನಗೆ. ಇಲ್ಲಿ ಸಿಗಲ್ಲ ಅದು ಕಾಫಿ ಪೌಡ್ರು. ಯಾವ್ದಕ್ಕೆ ಯಾವ್ದು ಸಿಗುತ್ತೆ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಯಾವುದೋ ಹೊಟ್ಟೆ ತುಂಬಿಸ್ಕೊಳ್ಳೋದು. ಏಮೋ ನನ್ನ ದೊಡ್ಡವನು ಅದೇ ಪಾಪ ಕಾಫಿ ಕೇಳ್ತು, ಅಲ್ಲೇ ಹೊಟ್ಟೆ ಹೋಗ್ಬಿಟ್ಟೈತೆ. ಹಿಂಗೆ ಇಟ್ಟಿರ್ತೀನಿ, ಅವ್ನು ಬಂದ್ಮೇಲೆ ಬಿಸಿ ಮಾಡ್ಕೊತೀನಿ. ನಾನು ಯಾಕೆ ಕಾಫಿ ಕೇಳ್ದೆ ಅಂದರೆ ನೆನ್ನೆ ಬೇಕ್ರಿಂದ ವರ್ಕಿ ತಂದಿದ್ದು, ಯಾವುದೋ ಹೊಸ ಬೇಕ್ರಿ ಓಪನ್ ಆಗಿತ್ತು ಅಂದ್ಬಿಟ್ಟು. ಕರಿಯಮ್ಮ ಒಳಿಕೆ ನನ್ನ ತಗೋ, ನಿಮಗೆ ಬರ್ದೈತೆ ನಾ ಕಾಫಿ.
ಹುಡ್ಗನ್ ಕೊಡ್ದೇನೆ ನಮ್ಮನ್ ಫೋನ್ ಮಾಡಿಲ್ಲ.
ನಾನು ನನ್ನ ಸಾಕಮ್ಮ ಕುಡಿತಾ ಇದ್ದೀವಿ. ನಮ್ಮ ದೊಡ್ಡವನು ಬಂದ್ಮೇಲೆ ಏಮು ಅವನಿಗೆ ಮಾಡ್ಕೊಡ್ತೀನಿ.
ನಾವು ಕುಡಿಯಕ್ಕಿಲ್ಲ ಅದ.
ನಾನು ನಗ್ತಾ ಇರೋದಿಲ್ಲ ನೋಡಿ. ಕಾಫಿ ಕಣ್ ಕುಡಿ, ಟೀ ಮಾತ್ರ ಪಾವು ಗಂಟೆ ಹೋಗುತ್ತೆ ನಿನ್ಗೆ.
ಯಾವತ್ತು ಕುಡಿಯಕ್ಕಿಲ್ಲ. ಇದು ಅದು ಒಂಥರ ಒಂಥರ ಹುಣ್ಸೆ ಬಿಟ್ಟದ್ ಬರ್ತಾರ.
ಕಾಫಿ ಆದ್ರೆ ಕುಡಿಯಕ್ಕೆ ವಾಮಿಟ್ ಬರುತ್ತೆ ನಿಂಗೆ. ಈಗ ನನಗೆ ಕೆಲ್ಸ ಐತೆ, ಈಗ ಹಾಲು ಕುಡ್ದಿದ್ಯಾ, ಸುಮ್ಮನೆ ಇರು.
ನಮ್ಮ ಫೋನ್ ಮಾಡಿಲ್ಲ, ಯಾರು ಮಾಡಿಲ್ಲ.
ಯಾರು ಅನ್ನೋದೆಲ್ಲ ಡಿಸ್ಕಷನ್ ಮಾಡಿದೀರಾ ಹೆಂಗ್ರೆ? ನೋಡಿ, ಇದು ವರ್ಕಿ ಕೇರ್ಪೇಟೆಯಿಂದ ನಿನ್ನೆ ತಂದಿದ್ದು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಟೀ ಜೊತೆಗೆ ಇವತ್ತು ಕಾಫಿ ಜೊತೆಗೆ ಟೇಸ್ಟ್ ನೋಡ್ತಾ ಇದ್ದೀನಿ.
ಯಾರು ಕೊಟ್ಟಾರ?
ರೂಮಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಸಿಗೆ ಕವರೆಲ್ಲ ಎತ್ತಿ, ಬೆಳಗ್ಗೆ ಏನು ಅದನ್ನು ತೆಗ್ದಿರಲಿಲ್ಲ. ಹಾಸಿಗೆ ಕವರು, ಬೆಡ್ಶೀಟ್ ಎಲ್ಲನೂ ತೆಗೆದು ನೀಟಾಗಿ ನನ್ನ ರೂಮ್, ಮಲ್ಕೊಳ್ಳೋ ರೂಮಿಂದ ಕ್ಲೀನ್ ಮಾಡಿಕೊಂಡೆ. ಸುಮಾರು ಅದು ಎಲ್ಲ ಅವ್ನು ನಮ್ಮ ಹೇಮು ಮಂಚ, ನಮ್ಮ ಮಂಚ ಎಲ್ಲನೂ ಕ್ಲೀನ್ ಮಾಡೋಷ್ಟೊತ್ತಿಗೆ ಆಗುತ್ತೆ ನಮ್ಮನೆ. ಅದು ಬೇರೆ, ಅದು ದೊಡ್ಡ ರೂಮು ಅದು. ಆ ಮಂಚದಡಿ ಎಲ್ಲ ಕಸ ಗುಡಿಸೋಷ್ಟ್ರೊಳಗಡೆ ಸುಮಾರು ಟೈಮ್ ಆಗಿಬಿಡುತ್ತೆ. ನಿನ್ನೆ ಹೊಸ ಮಂಕಿ ಪೊರ್ಕೆ ತೊಗೊಬಂದಿದ್ದೀನಿ. ಫುಲ್ಲು 2 ತಿಂಗಳಿಗೆ ಒಂದು ಪೊರ್ಕೆ ಬೇಕು ನಮ್ಮ ಮನೆ ಕಸ ಗುಡ್ಸೋಕ್ಕೆ. ಗುಡಿಸಿ ಗುಡಿಸಿ ಆ ಪೊರ್ಕೆನೇ ಎಷ್ಟು ಸೌದೋಗೈತೆ. ನಾನು ಗುಡಿಸಿ ಗುಡಿಸಿ ಎಷ್ಟು ಸೌದೋಗ್ಬಿಟ್ಟಿದ್ದೀನಿ. ಪೊರ್ಕೆ ಥರ ನನ್ನ ಜೀವನನೂ ಬರೀ ಸೌದೇ ಹೋಯ್ತೈತೆ.
ಹಿಂದೆ ಎಲ್ಲ ತೊಳಿತಾ ಇದ್ದೆ, ಸಂಜೆ ಆಗೋಗ್ಬಿಟ್ಟಿತ್ತು. ಇನ್ನು ಬೆಳಗ್ಗೆ ಎದ್ದು ಬಾಗಿಲು ತೊಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹಿಂದೆ ಎಲ್ಲ ನಲ್ಲಿ ನೀರು ಬರ್ತಿದ್ವಲ್ಲ ಅಂತ ತೊಳಿತಿದ್ದೆ. ನನ್ನ ಮಗ ವೀಡಿಯೋ ಮಾಡ್ತಾ ಅವ್ನ ಸಾಂಗ ಕೇಳಿಸ್ಕೊಳ್ಳಿ ಹೆಂಗೆ ಆಡ್ತಿದ್ದಾನೆ. ನಾನು ಕೆಲಸ ಮಾಡೋ ಬ್ಯುಸಿಲಿ ಆ ಸಾಂಗೇ ಕೇಳಿಸ್ಕೊಳ್ಳಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆ ಸ್ಟವೆಲ್ಲ ಫುಲ್ಲು ಸೋಪಲ್ಲೆಲ್ಲ ಚೆನ್ನಾಗಿ ಉಜ್ಜಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ವಾರಕ್ಕೊಂದು ಟೈಮ್ ಈ ಥರ ಸ್ಟವೆಲ್ಲ ತೊಳಿತೀನಿ ನೀಟಾಗಿ. ಸ್ಟವ್ವು ಮತ್ತು ಮಿಕ್ಸಿನ ತೊಳೆದುಬಿಟ್ಟು ಅದೇ ಸೋಪಲ್ಲಿ ತೊಳೆದು ಪುನಃ ಅದನ್ನು ನೀಟಾಗಿ ಒಣಗಿರೋ ಬಟ್ಟೆಲಿ ಒರೆಸ್ಬಿಡ್ತೀನಿ. ಅದು ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ತುಂಬ ದಿನ ಆಗ್ಬಿಟ್ಟಿತ್ತು ನಾನು ಅಡುಗೆ ಮನೆ ನೀಟಾಗೆಲ್ಲ ಕ್ಲೀನ್ ಮಾಡಿ ಇಂಟ್ರೆಸ್ಟ್ ಕೊಟ್ಟು. ಸರಿ ಅಂದ್ಬಿಟ್ಟು ಇವತ್ತೆಲ್ಲನೂ ಅದಕ್ಕೆ ಅಂತಲೇ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟೇ ಒಂದು ಅರ್ಧ ಗಂಟೆ 1 ಅವರು ನಾನು ಟೈಮ್ ತೊಗೊಂಡೆ. ಫುಲ್ಲು ಎಣ್ಣೆ ಇಡೋ ಜಾಗ ಎಲ್ಲ ಮಾಮೂಲಿ ಎಣ್ಣೆ ಕ್ಯಾನೆಲ್ಲ ನೆನ್ನೆ ತೊಳೆದು ಕೊಬ್ಬರಿ ಎಣ್ಣೆ ಹೊಸ್ದಾಗಿ ತುಂಬಿಟ್ಟಿದ್ದೆ. ಆ ಟ್ರೈ ಮಾತ್ರ ತೊಳೆದಿರಲಿಲ್ಲ. ಇವತ್ತು ಅದನ್ನು ತೊಳೆದಿಟ್ಟು ನೀಟಾಗೆಲ್ಲ ಸಿಂಕೆಲ್ಲ ವಾಶ್ ಮಾಡಿ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಒರೆಸ್ದಾಗ ಈ ಥರ ಕಾಣಿಸುತ್ತೆ ನಮ್ಮ ಮನೆ ಅಡುಗೆ ಮನೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಒರೆಸ್ದಾಗೆಲ್ಲ, ಕೆಂಪು ಗಾರೆಗೂ ಅದಕ್ಕೂ. ಅಲ್ಲೇ ಜೊತೆಗೆ ಅನ್ನನೂ ಮಾಡಿಟ್ಬಿಟ್ಟೆ ನಾನು.
ಅಡುಗೆ ಮನೆ ಒರೆಸ್ತಾ ಒರೆಸ್ತಾನೆ ಅಡುಗೆನೂ ಮುಗಿಸ್ಕೊಬಿಟ್ಟೆ ರಾತ್ರಿದ. ಇನ್ನು ಹಾಲ್, TV ಹಾಲು, ರೂಮು ಎಲ್ಲ ಒರೆಸ್ಕೊಂಡು ತೊಟ್ಟಿ ಹಾಲಿಗೆ ಬಂದೆ. ತೊಟ್ಟಿ ಹಾಲಿಗೆ ಬಂದಾಗ ಆಲ್ರೆಡಿ ಟೈಮು 8:30 ಆಗ್ಬಿಟ್ಟಿತ್ತು. ಅಂದರೆ ಇವತ್ತು ನೀಟಾಗಿ ನಾಳೆ ಏನು ಇರಬಾರ್ದು ಮನೆ ಒರೆಸೋದೆಲ್ಲ ಅಂದ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡೆ. ನನ್ನ ಮಕ್ಕಳು ಓದ್ಕೋತಾಯಿದ್ರು, ಅವರೂ ತೊಟ್ಟಿ ಎಲ್ಲ ತೊಳಿಬೇಕಿತ್ತು, ಅದನ್ನೆಲ್ಲ ತೊಳ್ಕೊಂಡೆ. ಅದು ವಾಷಿಂಗ್ ಮಿಷಿನ್ ನೀರೆಲ್ಲ ಬಂದಿತ್ತಲ್ಲ, ನೀರೆಲ್ಲ ಇತ್ತು ಅಂದ್ಬಿಟ್ಟು ಬ್ಲೀಚಿಂಗ್ ಪೌಡ್ರ್ ಹಾಕಿ ಅದನ್ನು ತೊಳೆದಿಟ್ಕೊಬಿಟ್ಟು ಇನ್ನು ನಾನು ಕೈಕಾಲು ಮುಖ ತೊಳ್ಕೊಂಡು ನನ್ನ ಮಕ್ಕಳನ್ನೆಲ್ಲ ಊಟಕ್ಕೆ ಕೇಳಿದರು ಪಾಪ ಮನೆ ಒರೆಸಾಗ, ಇನ್ನೊಂದು 10 ನಿಮಿಷ ತಡೀರಿ ಮಕ್ಕಳ ಅಂತ ಹೇಳಿದ್ದೆ.
ಸಾಕ ರೈಸು
ಅದನ್ನು ಒರೆಸ್ಬಂದು ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಬಂದು ಅವರಿಬ್ಬರಿಗೂ ಊಟ ಕೊಟ್ಬಿಟ್ಟೆ. ಚಿಕ್ಕವನು ದೊಡ್ಡವನೇನೋ ಅವನೇ ಊಟ ಮಾಡ್ದ, ಚಿಕ್ಕವನಿಗೆ ನಾನೇ ಊಟ ಮಾಡಿಸ್ದೆ.
ಅಮ್ಮ ಪಲ್ಯ ಹಾಕ್ಬೇಡಿ ಕಣೆ, ತಿನ್ನಕ್ಕಾಗೋದಿಲ್ಲ
ಚೆನ್ನಾಗಿರುತ್ತೆ ರೈಸ್ ಜೊತೆಗೆ. ಆಯ್ತು, ತಿಂದವರಿರೋ ಹೊಟ್ಟೆ ಹಸಿದ್ರೆ ಇನ್ನೇನ ತಿಂತೆ. ಉಪ್ಪಿನಕಾಯಿ ಮಾಡ್ಕೊಟ್ಟ ಸಾಕಾಗೋಯ್ತು ನಂಗೆ.
ನನ್ಗೆ. ಅನ್ನನ ತಿನ್ನಕ್ಕಾಗಲ್ಲ ಅಂತ.
ನುಂಗ ನುಂಗವ, ಏನಾಗಲ್ಲ, ನುಂಗು ಕೊಡು ಕಲಸ್.
ನಾನು ಎಲ್ಲ ಊಟ ಮುಗಿಸ್ಕೊಂಡೆ. ಅಕ್ಕಿ ಒಲೆ, ಅಡುಗೆ ಮನೆ ಒಲೆನ ಹಚ್ಚಿಟ್ಟಿದ್ದೆ, ಅದು ಬಿಸಿ ಆಗಲಿ ಅಂದ್ಬಿಟ್ಟು. ನಾನು ಊಟ ಮುಗಿಸ್ಕೊಬಂದು ಅಕ್ಕಿ ಹುರಿಯೋಣ, ಇನ್ನು ಟೈಮ್ ಆಗಿಬಿಡುತ್ತೆ, 9:30 ಆಗ್ಬಿಟ್ಟಿತ್ತು. ಇನ್ನು ನನ್ನ ಮಕ್ಕಳು ಹೋಮ್ವರ್ಕ್ ಮುಗಿಸ್ಕೊಂಡು ಅವರು ಊಟ ಎಲ್ಲ ಮುಗಿಸ್ಕೊಂಡು ಬಂದರು. ನನ್ನ ಚಿಕ್ಕ ಮಗ ಆಟಾಡ್ತಿದ್ದ ಅಕ್ಕಿ ತಗೊಂಡು, ಅದು 3 ಪಾವು ಅಕ್ಕಿ ತೊಗೊಂಡಿದ್ದೆ ನಾನು.
ತಂಬಿಟ್ಟಿಗೆ ಅಕ್ಕಿ ಹುರಿತಾ ಇದ್ದೀನಿ. 3 ಪಾವು ಅಕ್ಕಿ ತಗೊಂಡಿದ್ದೀನಿ. ಇದು 3 ಪಾವು ಅಕ್ಕಿ ಐತೆ, ಕೆಂಪಕ್ಕಿ. ನಮ್ಮನೆ ಕೆಂಪಕ್ಕಿನೇ ಇರೋದು, ಬಿಳಿ ಅಕ್ಕಿ ಇಲ್ಲ. ಸ್ವಲ್ಪ ಪಾಲಿಶ್ ಈ ಸತಿ ಒಂದ್ ಸ್ವಲ್ಪ ಪಾಲಿಶ್ ಕೊಡ್ಸಿದೀವಿ. ಫುಲ್ ಕೆಂಪಕ್ಕಿ ತಿನ್ನಕ್ಕಾಗಲ್ಲ ಅಂತ. ತಂಬಿಟ್ಟು ಟೇಸ್ಟ್ ಆಗಿರುತ್ತೆ. ಒಲೆನೂ ಹಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ನಿಂತ್ಕೊಂಡು ಹುರಿಯಕ್ಕಾಗಲ್ಲ, ತುಂಬಾ ಹೊತ್ತು ನೀಟಾಗಿ ಹುರಿಬೇಕು ಅಂದ್ಬಿಟ್ಟು ಒಲೆ.
ಅಕ್ಕಿನ ಹುರಿಯೋಷ್ಟ್ರೊಳಗಡೆ ಕೈಯೆಲ್ಲ ನೋವು ಬರುತ್ತೆ, ತುಂಬ ಹೊತ್ತು ಹುರಿಬೇಕು, ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅಂದ್ಬಿಟ್ಟು ನಾನು ಗ್ಯಾಸ್ ಮೇಲೇನು ಹುರಿಯೋಕ್ಕೆ ಹೋಗಲಿಲ್ಲ. ಏಕೆಂದರೆ ಬಂದಾಗಿಂದ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿ ಕಾಲು ಕೈಯೆಲ್ಲ ನೋವ್ತಿತ್ತು, ಅದಕ್ಕೇ ಒಲೆನ ಹಚ್ಕೊಬಿಟ್ಟಿದ್ದೆ. ನೀಟಾಗಿ ಕುತ್ಕೊಂಡು ಅದನ್ನು ಮೊದಲೇ ನಾನು ಕೆಂಪಕ್ಕಿ, ಅದರಲ್ಲಿ ಕೆಂಪಗೆ ಆಗೋವರೆಗೂ ಹೆಂಗೆ ಹುರಿಯೋದು, ಅದು ಕಾಣೋದು ಇಲ್ಲ. ನಾನು ಹಿಂಗೆ ಹತ್ರ ಹೋಗಿ ನೋಡೋದು, ಅದು ಹುರಿಯೋದು, ನೋಡಿ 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 ಕೊನೆಗೂ ಸುಮಾರೊಂದು ಅರ್ಧ ಗಂಟೆನೇ ಹುರಿದಿದ್ದೀನಿ ಅದನ್ನು. ನನ್ನ ಮಗ ಕಡಲೆ ಬೇರೆ 3 ಪಾವು ಅಕ್ಕಿಗೆ ಅರ್ಧ kg ಕಡಲೆ ತಗೊಂಡಿದ್ದೆ. ಆ ಕಡಲೆದು ಕವರ್ ಬೇರೆ ಒಡೆದಾಕ್ಬಿಟ್ಟ. ಇನ್ನು ನಾನು ಎಲ್ಲಿ ಹೊಡಿತೀನಿ ಅನ್ನೋ ಭಯಕ್ಕೆ ಪಾಪ ಎಲ್ಲನೂ ಆಯ್ದು ಆಯ್ದು ಆ ಪಾತ್ರೆ ಒಳಗಡೆ ಹಾಕ್ತಾಯಿತ್ತು.
ನಮ್ಮ ಮನೆಯವರು ಚಪಾತಿ ಕೇಳಿದ್ರು, ನನಗೆ ಸಾಕಾದಂಗೆ ಆಗ್ಬಿಟ್ಟಿತ್ತು. ಅಕ್ಕಿ ಹುರಿತಿದ್ದೆ, ನನಗೀಗ ಚಪಾತಿ ಎಲ್ಲ ಮಾಡೋಕ್ಕಾಗಲ್ಲ ಅಂದೆ. ಪಾಪ ಅವರೇ ಚಪಾತಿ ಎಲ್ಲ ಮಾಡಿಕೊಂಡ್ರು.
ಚೆನ್ನಾಗಿ ಹುರಿದಿದ್ದೀನಿ ಅಕ್ಕಿ. ಅದ್ರೊಳಗೆ ಮಿಲ್ ಮಾಡಿಸ್ತೀನಲ್ಲ, ಅದ್ರ ಜೊತೆಗೆ ಇದು ಮಿಲ್ ಆಗ್ಬಿಡುತ್ತೆ. ಏಲಕ್ಕಿ ಹಾಕ್ಬಿಡ್ತೀನಿ ಒಂದು 5-6 ಇದಕ್ಕೇನೆ. ಇದೊಂದು ಸ್ವಲ್ಪ ಆರಿದ್ಮೇಲೆ ಕಡಲೆ ಇಟ್ಕೊಂಡಿದ್ದೀನಿ, ಅರ್ಧ ಕೆಜಿ ಕಡಲೆ. ನನ್ನ ಮಗ ಪ್ಯಾಕೆಟ್ ಹೊಡೆದಾಕ್ಬಿಟ್ಟ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದು ಹಾಕಿ ಮಿಕ್ಸ್ ಮಾಡಿ ಮುಚ್ಚುತ್ತೀನಿ. ಬೆಳಗ್ಗೆ ಒಂದು ಬಟ್ಟೆ ಬ್ಯಾಗಿಗೆ ಹಾಕ್ಕೊಟ್ಬಿಟ್ಟು ಮಿಲ್ಲಿಗೆ ಕೊಡ್ತೀನಿ. ನನ್ನ ಮಗ ಆತಗೆ ಕಡಲೆ ಬೀಜನ ಹುರಿದ್ಬಿಡಮ್ಮ, ಹೆಂಗಿರು ಒಲೆ ಹಸ್ಕೊಂಡಿದೆಯಲ್ಲ ಅಂದ. ಕಡಲೆ ಬೀಜನ ಹುರಿದು ಸಿಪ್ಪೆ ಬಿಡಿಸ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀನಿ. ತಂಬಿಟ್ಟು ಕಲ್ಸಾಗ ನನಗೆ ಈಸಿ ಆಗುತ್ತೆ. ಸರಿ ಅಂತ ಇದು ಅಕ್ಕಿ ಹುರಿದ್ಬಿಟ್ಟು ಎತ್ ಮಲ್ಕೊಳಕ್ ಹೋಯ್ತಿದ್ದೆ, ಸಾಕಾದಂಗೆ ಆಗ್ಬಿಡ್ತು. ಕಂಟಿನ್ಯೂಸ್ ಆಗಿ ಬಂದಾಗಿಂದ ಕೆಲಸ ಮಾಡಿ. ನಾಳೆ ಇನ್ನೇನು ಇದೊಂದು ಕೆಲಸ ಅಂದ್ಬಿಟ್ಟು ಅವ್ನು ಹೇಳ್ದ ಉರಿ ಅಂತ ಆತಾಗ ಹುರಿದ್ಬಿಡ್ತೀನಿ ಇದನ್ನು. ಇಷ್ಟರ ಮಟ್ಟಿಗೆ ಹುರಿದಿದ್ದೀನಿ, ಸಾಕಿನ್ನ ನಿದ್ದೆ ಬರ್ತಾ ಐತೆ. ಇನ್ನು ಕೆಲಸ ಐತೆ, ಇನ್ನೂ ಅರ್ಧ ಗಂಟೆ ಕೆಲಸ. ಆಲ್ರೆಡಿ 10 ಗಂಟೆ ಆಗೋಗೈತೆ.
ಪಾಪ ಏನೋ ಚೇಷ್ಟೆ ಮಾಡ್ದ ಅಂದ್ಬಿಟ್ಟು ಅವ್ರ ಅಣ್ಣ ಮಾತಾಡ್ಸಲ್ಲ ಮಾತಾಡ್ಸಲ್ಲ ಏಮು ಅಂತಿದ್ದ. ಸರಿ, ನಾನು ಮಾತಾಡಿಸ್ಬೇಕು ಅಂದರೆ ನೀನು ಪನಿಷ್ಮೆಂಟ್ ತೊಗೋಬೇಕು ಅಂತ ಹುಡ್ಗನ ಕೈಲಿ ನೋಡಿ ಇಲ್ಲಿ ಹೆಂಗೆ ಬೈಸ್ಕಿ ಓಡಿಸ್ತವನೆ ಆ ಎಳೆ ಮಗು ಕೈಲಿ. ಅವನೇನು ಕಮ್ಮಿ ಅಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.